ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರಧಾರಿ ವೈಷ್ಣವಾಗಿ ಬ್ರೋಗೌಡ ಶಮಂತ್ ಮಿಂಚ್ತಾ ಇದ್ದಾರೆ. ದಿನದಿಂದ ದಿನ ಸಿಕ್ಕಾಪಟ್ಟೆ ಅಭಿಮಾನಿಗಳನ್ನ ಗಳಿಸ್ತಾ ಇದ್ದಾರೆ. ಕೆಲವು ದಿನಗಳ ಹಿಂದೆ ಶಮಂತ್ ತಮ್ಮ ಬಹುಕಾಲದ ಗೆಳತಿ Meghana ಜೊತೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ರು. ಈ ವರ್ಷವೇ ಮದುವೆ ಆಗ್ತಾ ಇರೋದಾಗಿ ಅನೌನ್ಸ್ ಕೂಡ ಮಾಡಿಬಿಟ್ರು. ಶೂಟಿಂಗ್ ಬಿಡುವಿನ ಸಮಯದಲ್ಲಿ ಮದುವೆ ತಯಾರಿ ಮಾಡಿಕೊಳ್ತಾ ಇರುವ ಶಮಂತ್ ಗೌಡ ತಮ್ಮ ಭಾವಿ ಪತ್ನಿ ಜೊತೆ ಕೂಡ ಸಮಯ ಕಳೆಯುತ್ತಿದ್ದಾರೆ. ಹುಡುಗರು ಮಾತನಾಡ್ತಾರೆ, ಆದರೆ ರಿಯಲ್ ಮೆನ್ ಸಾಬೀತು ಮಾಡ್ತಾರೆ ಅಂತ ಶಮಂತ್ ಜೊತೆಗಿನ ಫೋಟೋ ಹಂಚಿಕೊಂಡು Meghana ಇನ್ಸ್ಟಾಗ್ರಾಮ್ನಲ್ಲಿ ಬರೆದುಕೊಂಡಿದ್ದಾರೆ. ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಔಟ್ಫಿಟ್ನಲ್ಲಿ ಶಮಂತ್ ಕಾಣಿಸಿಕೊಂಡ್ರೆ ಬ್ಲ್ಯಾಕ್ ಆ್ಯಂಡ್ ಪರ್ಪಲ್ ಬಣ್ಣದ ಔಟ್ಫಿಟ್ನಲ್ಲಿ Meghana ಮಿಂಚಿದ್ದಾರೆ. ಇದು ಯಾವ ಸ್ಥಳ ಅಂತ ರಿವೀಲ್ ಮಾಡಿಲ್ಲ. ಏನಪ್ಪಾ ನೀನು ಸೀರಿಯಲ್ನಲ್ಲಿ ಲಕ್ಷ್ಮಿ ಅಮ್ಮ ಕೀರ್ತಿ ಅನ್ಕೊಂಡು ಗೋಳಾಡೋದು, ಆದರೆ ರಿಯಲ್ ಲೈಫ್ನಲ್ಲಿ ನಿಮ್ಮ ಹುಡುಗಿ ಜೊತೆ ಖುಷಿಯಾಗಿದ್ಯಾ ಅಂತ ನೆಟ್ಟಿಗರು ಕಾಮೆಂಟ್ನಲ್ಲಿ ಕಾಲೆಳೆದಿದ್ದಾರೆ. Meghana ಮತ್ತು ಶಮಂತ್ ಹಲವು ವರ್ಷಗಳಿಂದ ಸ್ನೇಹಿತರು. ಸೋಷಿಯಲ್ ಮೀಡಿಯಾದಲ್ಲಿ ಒಟ್ಟಿಗೆ ರೀಲ್ಸ್ ಮಾಡೋದು, ಪ್ರಮೋಷನ್ ಹಾಗೂ ಫೋಟೋಶೂಟ್ಗಳನ್ನು ಮಾಡ್ತಾ ಇದ್ದರು. ಲವ್ ಮಾಡ್ತಿದ್ದಾರೋ ಅನ್ನೋ ಲವ್ ಮಾಡ್ತಿದ್ದಾರೆ ಅನ್ನೋ ಸಣ್ಣ ಡೌಟ್ ಅಭಿಮಾನಿಗಳಿಗೆ ಇತ್ತು. ಅದು ಈಗ ನಿಜ ಆಗಿದೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.